ನಮಸ್ತೆ ವೀಕ್ಷಕರೇ, ನಿನ್ನೆ IPL match ನೀವು ನೋಡಿರ್ಬೋದು. ಪಂಜಾಬ್ ವರ್ಸಸ್ RCB ಒಂದು ರೀತಿಯಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತಹ ಮ್ಯಾಚು. 18 ವರ್ಷಗಳ ಕನಸು, 18 ನಂಬರ್ ಲಕ್ ತರುತ್ತೆ ಅನ್ನುವಂತಹ ಮಾತನ್ನು ಈಗಾಗಲೇ RCB ಫ್ಯಾನ್ಸ್ಗಳು ಹೇಳ್ಕೊಂಡಿದ್ರು. ಆದರೆ ಈ 18ನೇ ಸೀಸನ್ನು 18 ವರ್ಷಗಳ ಕನಸನ್ನು ಈಡೇರಿಸಿದೆ. ನಮ್ಮ RCB ತಂಡ ನಿನ್ನೆ ಕಪ್ಪೆತ್ತಿದೆ. ಕಂಪ್ಲೀಟ್ ಈ RCB match ಏನಿದೆ ಒಂದು ರೀತಿಯಲ್ಲಿ ಫುಲ್ ಮೀಲ್ಸ್ ಅಂತಲೇ ಹೇಳ್ಬೋದು. ಸೋಲುತ್ತಾ ಗೆಲ್ಲುತ್ತಾ ಅಥವಾ ಏನಾಗಬಹುದು ಅನ್ನುವಂತಹ ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡಿತ್ತು, ಸೆನ್ಸೇಷನ್ನ ಕ್ರಿಯೇಟ್ ಮಾಡಿತ್ತು. ಆದರೂ ಕೂಡ ಫ್ಯಾನ್ಸ್ ಹೋಪ್ ಕಳ್ಕೊಳ್ಳದೆ ಕೊನೆ ಮೂಮೆಂಟ್ ತನಕ ತನ್ನ ಹೋಪ್ಗಳನ್ನು ಇಟ್ಕೊಂಡು ಅಲ್ಲಲ್ಲಿ ಏನು ಸೆಲೆಬ್ರೇಷನ್ಗೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು. ಫೈನಲಿ ನಮ್ಮ RCB ತಂಡ ನಮ್ಮ 18 ವರ್ಷಗಳ ಕನಸನ್ನು ಈಡೇರಿಸ್ಕೊಟ್ಟಿದೆ. ಇವತ್ತಿನ ನಿನ್ನೆ ಮ್ಯಾಚ್ ಬಗ್ಗೆ ಇವತ್ತು ಏನು ಹೇಳ್ತಾರೆ RCB fans, ಅವರ ಕ್ರೇಜ್ ಹೇಗಿದೆ, ಬನ್ನಿ ನೋಡೋಣ. ಹೇಗಿತ್ತು ಸರ್ ನಿನ್ನೆ ಕಪ್ಪು ಗೆದ್ದ ಕ್ಷಣ?
ಕಪ್ ಗೆದ್ದ ತಕ್ಷಣ ಅದೊಂಥರ ಏನಂತಾರಲ್ಲ, ಏನೂ ಇಲ್ಲದವರಿಗೆ ಸ್ವಲ್ಪ ಚಿನ್ನದ ಗಂಟು ಸಿಗ್ದಂಗೆ ಆಗುತ್ತೆ ನಮಗೆ. 18 ಇಯರ್ಸ್ ನಾವು ಕಾಯ್ದಿದ್ವಿ ಇದಕ್ಕೋಸ್ಕರನೇ. ಸೊ ಇದು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಿದೆ.
18 ವರ್ಷಗಳ ಕನಸು.
ಹೌದು. ಸೊ ನಮಗೆ 18 ವರ್ಷ ಕನಸು ಈಗ, because ನಿಮಗೆ ABD ಆಗಿರ್ಬೋದು, ಗೈಲ್ ಆಗಿರ್ಬೋದು, ನಿಮಗೆ ಅನಿಲ್ ಕುಂಬ್ಳೆಯಿಂದ ಹಿಡಿದು ಎಲ್ಲರೂ ಆಡಿದ್ದಾರೆ ನಮ್ಮ RCBಗೆ.
ಹೌದು ಹೌದು ಹೌದು.
ಸೊ ಅವರೆಲ್ಲರೂ ಕನಸು ಇವತ್ತು ನನಸಾಗಿದೆ. ಸೊ ಇದೊಂದು ಕ್ರೆಡಿಟ್ ಗೋಸ್ ಟು ಕೊಹ್ಲಿ ಅನ್ಬೋದು, because ಅವರಿಂದನೇ ಸ್ವಲ್ಪ ನಾವು ಎಕ್ಸ್ಪೀರಿಯನ್ಸಿಂದ ಗೆಲ್ತಿದ್ದೀವಿ ಅನ್ಬೋದು ಅಷ್ಟೇ.
ಈ ಸಲ ಯಾವಾಗ್ಲೂ cup namde cup namde ಅಂತಿದ್ವಿ, ಈ ಸಲ ಕಪ್ ನಮ್ದಾಗಿದೆ.
correct, ಯಾವಾಗಲೂ ನಮ್ಮದೇ, ಇದಕ್ಕೆ ಮೇಲೆ ನಮ್ಮದೇ ಹೊಡಿಯೋದು. Virat Kohli ಇರೋರ್ಗ ನಮ್ಮದೇ ಕಪ್ಪು. ಎಲ್ಲರೂ ಚೆನ್ನಾಗಿ ಆಡ್ರು, ಹೇಳಿದ್ರಲ್ಲ, ಸೂಪರಾಗಿ ಆಡ್ರು, ಎಲ್ಲ ಪ್ಲೇ ಮಾಡಿದ್ರು.
ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು ನಿನ್ನೆ ಮ್ಯಾಚ್. ಒಂದು ಮ್ಯಾಚ್ ನೋಡುವಾಗೆಲ್ಲ ಏನ್ ಅನ್ನಿಸ್ತಾ ಇತ್ತು ಸರ್?
ಫುಲ್ ಟೆನ್ಷನು, ಏನು ಮಾಡ್ತಾರಪ್ಪ, ಗೆಲ್ಲಿತಾರೋ ಇಲ್ವೋ, ಈ ಥರ ಹೊಡ್ಕೊಬಂದ್ರಲ್ಲ, ಅಯ್ಯೋ ಏನು ಹೆಂಗಾಗ್ಬಿಡ್ತಾರೆ RCB ಅಂತ ಒಂಥರ ಭಯ. ಲಾಸ್ಟ್ಗೆ ಹ್ಯಾಪಿ, ಖುಷಿ, ಚೆನ್ನಾಗಿ ಎಲ್ಲರೂ ಸೂಪರ್ ಬೌಲಿಂಗ್ ಮಾಡಿದ್ರು, ಫೀಲ್ಡಿಂಗ್ ಮಾಡಿದ್ರು, ಸೂಪರ್ ಚೆನ್ನಾಗಿತ್ತು ಮೇಡಮ್.
ಸಿಕ್ಕಾಪಟ್ಟೆ ಖುಷಿ ಆಯ್ತಾ ಗೆದ್ದಾಗ?
ತುಂಬ ಹ್ಯಾಪಿ ನೋಡಿ, ಹಬ್ಬ ಮಾಡ್ತಾಯಿದ್ವಿ.
ಗೆದ್ದ ತಕ್ಷಣ ನಿನ್ನೆ ರಾತ್ರಿ ಸೆಲೆಬ್ರೇಷನ್ ಹೇಗಿತ್ತು?
ಹ್ಞೂ, ಎಲ್ಲರೂ ಫುಲ್ಲು ಜನ ಸೂಪರಾಗಿ ಮಾಡಿದ್ರು ಎಲ್ಲ. ನಮ್ಮ ಈ ಕರ್ನಾಟಕ ಫುಲ್ಲೇ ಚೆನ್ನಾಗಿ ಮಾಡಿದ್ರು ಮೇಡಮ್.
18 ವರ್ಷ ಕಷ್ಟಪಟ್ಟಿದ್ದಾರೆ. ಸೊ ಗೆಲ್ಲಬೇಕಲ್ವಾ, ಒಂದು ಸತಿ ಗೆದ್ದಿದ್ದಾರೆ ಅಷ್ಟೇ, ಗೆದ್ದಿದ್ದಾರೆ.
ಒಂದ್ಸಲ ಗೆದ್ದಿದ್ದಾರೆ, ಏನೋ ಒಂದ್ಸಲ ಗೆದ್ಬಿಟ್ಟಿದಾರಪ್ಪ ಪಾಪ ಹೋಗ್ಲಿ ಅಂತ ಅನ್ನೋ ತರ ಮಾತಾಡ್ತಿದ್ದೀರಾ.
ಹಾಂ, ಹಂಗೆಲ್ಲ ಏನಿಲ್ಲ, ಅವರು ಟೀಮ್ ಮಾಡಿ 18 ವರ್ಷ ಟೀಮ್ ಮೇಂಟೈನ್ ಮಾಡಿ ಒಳ್ಳೆ ಪ್ಲೇಯರ್ ಎಲ್ಲ ಇದ್ದಾರಲ್ವ. ಸೊ ಗೇಲ್, ವಾಟ್ಸನ್, ಡಿವಿಲಿಯರ್ಸ್ ಇರೋವಾಗಲೇ ಹೊಡಿಬೇಕಾಗಿತ್ತು, ಅವಾಗ ಮಿಸ್ ಆಯಿತು. ಸೊ ಈ ವರ್ಷ ಹೊಡೆದಿದ್ದಾರೆ. ಸೊ
IPL team fans ಬೇಸ್ಗಳನ್ನ ಬಿಟ್ಟು ಒಬ್ಬ ಏನು ಕರ್ನಾಟಕ ಅಥವಾ ಒಬ್ಬ ಬೆಂಗಳೂರಿಯನ್ನಾಗಿ ಹೇಗೆ ಅನ್ನಿಸ್ತಿದೆ ಸರ್ ನಿಮಗೆ?
IPL ಬಿಟ್ಟು ಅದೇ ಬೆಂಗಳೂರಲ್ಲಿ ಇದ್ದೀನಲ್ವಾ, ಸೊ ಬೆಂಗಳೂರು ಗೆದ್ದು ನಮ್ಮ ಫ್ರೆಂಡ್ಸ್ ಫುಲ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇನ್ನೂ ಒಂದು 4-5 ದಿವಸ ನನ್ನ ರೇಗಿಸ್ತಾ ಇರ್ತಾರೆ, ಖುಷಿಯಿಂದ ನೋಡ್ಬೇಕು. ಯಾಕಂದರೆ ನಾವು ಗೆಲ್ಲೋವಾಗ ಅವ್ರನ್ನ ರೇಗಿಸಿಲ್ವಾ, ಇವಾಗ ಅವ್ರು ರೇಗಿಸ್ತಾ ಇದ್ದಾರೆ. ಸೊ ಅಷ್ಟೇ, ಕ್ರಿಕೆಟ್ ಅಂದರೆ ಅಷ್ಟೇ. ಸೊ ಇದನ್ನು ಪರ್ಸ್ನಲಾಗಿ ಏನು ತೊಗೋಬಾರ್ದು, ಜಸ್ಟ್ ಎಂಜಾಯ್ ಮಾಡಬೇಕಷ್ಟೇ. ಈ ವರ್ಷ ಬೆಂಗಳೂರ್ದು ಕರ್ನಾಟಕದ ಅವ್ರು ಸೆಲೆಬ್ರೇಟ್ ಮಾಡ್ತಾರೆ ಅಷ್ಟೇ.
ಏನಿಲ್ಲ, ಕಪ್ ನಮ್ಮದೇ ಈ ಸಲ, ಎಲ್ಲರಿಗೂ ಗೊತ್ತಿರೋದು. ಫಸ್ಟ್ ಆಫ್ ಆಲ್ ನಿನ್ನೆ ಮ್ಯಾಚ್ ಅಂತೂ ಫೈನಲ್ ಅಂದರೆ ನಾವು ಒಂದೊಂದು ಬಾಲಿಗೂ ಅದೊಂಥರ ಕ್ರೇಜೇ ಬೇರೆ ಇತ್ತು. ಸೊ ಲಾಸ್ಟ್ ತನಕ ಮ್ಯಾಚ್ ಹೆಂಗಿತ್ತಂದರೆ ಆ ಕಡೆಯೂ ಇತ್ತು, ಈ ಕಡೆಯೂ ಇತ್ತು. ಮ್ಯಾಚ್ ಮಾತ್ರ 18 ವರ್ಷ ಆದಮೇಲೆ ನಾವು ವೆಯ್ಟ್ ಮಾಡಿ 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 ಈ ವರ್ಷ ಬರುತ್ತೆ, ನೆಕ್ಸ್ಟ್ ವರ್ಷ ಬರುತ್ತೆ ಅಂತ ಕಾದು 18 ವರ್ಷ. ಹಾಗೆ Virat Kohli ನಂಬರ್ 18. ಸೊ ಇದು ನಾವು ಲೈಫಲ್ಲಿ ಯಾವತ್ತೂ ಮರೆಯಲಾಗದ ದಿನ ನಿನ್ನೆದು. ಇನ್ನೊಂದು ಏನಂದರೆ, ನಿನ್ನೆ ಹೆಂಗೆ ಕ್ರೇಜ್ ಇತ್ತಂದರೆ, ನಾವು ಹೊರಗಡೆ ಇದ್ವಿ. ಸೊ ಒಂದೊಂದು ರೋಡು ಎಲ್ಲ ಬ್ಲಾಕ್ ಆಗಿ ಸಖತ್ ಎಂಜಾಯ್ ಮಾಡಿದ್ದಾರೆ ಮಾತ್ರ ಎಲ್ಲರೂ. ತುಂಬ ಖುಷಿ ಆಗ್ತಿದೆ. ಇದು ಸವಿ ಸವಿ ನೆನಪು ಎಲ್ಲರಿಗೆ.
ಹೇಗ್ ಸೆಲೆಬ್ರೇಟ್ ಮಾಡಿದ್ರಿ ಸರ್ ನಿನ್ನೆ ಮ್ಯಾಚ್ ವಿನ್ ಆದಾಗ?
ಸೆಲೆಬ್ರೇಟ್ ಗೊತ್ತಲ್ಲ, ಪಟಾಕಿ ಹೊಡ್ಸಿದ್ದೀವಿ, ಆಮೇಲೆ ಕೂಗಿದ್ದೀವಿ, ಅದು ಗಾಡಿಯಲ್ಲಿ ಎಲ್ಲ ರೌಂಡ್ಸು ಸಖತ್ ಕ್ರೇಜ್ ಆಗಿತ್ತು ನಿನ್ನೆ ಮಾತ್ರ.
ತುಂಬಾ ಖುಷಿ ಆಯ್ತು.
ತುಂಬ ಖುಷಿ ಅಂದರೆ ನಮಗೆ, ನಾವು ಆ್ಯಕ್ಚುಲಿ ವರ್ಲ್ಡ್ ಕಪ್ ಇದ್ದಾಗಲೂ ಇಷ್ಟು ಕ್ರೇಜ್ ಯಾವತ್ತೂ ಮಾಡಿಲ್ಲ ಯಾರು. ತುಂಬ ವರ್ಷದಿಂದ ವರ್ಲ್ಡ್ ಕಪ್ ಹೊಡೆದಿಲ್ಲ. ಸೊ ಲಾಸ್ಟ್ ಟೈಮ್ ವಿನ್ ಆದಲ್ಲೂ ಅಷ್ಟು ಕ್ರೇಜ್ ಆಗಿಲ್ಲ. ಇದು ನಾವು ಯಾವ ರೋಡಿಗೆ ಹೋದರೂ ಬ್ಲಾಕು ಬ್ಲಾಕು ಬ್ಲಾಕು. ಆ ಪೊಲೀಸರಿಗಂತೂ ಸಾಕಾಗ್ಬಿಟ್ಟಿದೆ ಮಾತ್ರ ನಿನ್ನೆ. ತುಂಬ ಖುಷಿ ಆಗ್ತಿದೆ. ಇನ್ನು ನಾವು ನೆಕ್ಸ್ಟ್ ಈ ವರ್ಷ ಕಪ್ಪು ನಮಗೇನು ಅವಶ್ಯಕತೆ ಇಲ್ಲ. ಇನ್ನು RCB last ತನಕ ಸಪೋರ್ಟ್ ಮಾಡ್ತೀವಿ. ಜೈ RCB.
Sir, ಪ್ರತಿದಿನ ಬರ್ತಾ ಇದ್ದೆ, ಏನ್ ಹೇಳ್ತೀರಾ RCB match ಏನಾಗುತ್ತೆ ಅಂತ ಕೇಳ್ತಾ ಇದ್ದೆ. ಈಗ ಫೈನಲ್ಸ್ ಅಲ್ಲಿ ಕಪ್ ಕೂಡ ಗೆದ್ದಿದ್ದಾರೆ, ಏನ್ ಹೇಳ್ತೀರಾ?
ನಾನು ನಿಮ್ಗೆ ಹೇಳ್ತಾ ಇದ್ನಲ್ಲ ಮೇಡಮ್, ಮ್ಯಾಚ್ ಮುಗಿಯೋ ತನಕ ಮಾತಾಡಲ್ಲ ಅಂದರೆ ಫೈನಲ್ಸ್ ಮುಗಿಯೋ ತನಕ, ಫೈನಲ್ಸ್ ಗೆದ್ಮೇಲೆ ಮಾತಾಡ್ಬೇಕು. ಯಾಕಂದರೆ ಎಲ್ಲರೂ ಏನು ಹೇಳ್ತಾರೋ, ಇವ್ರು ಕಪ್ ಗೆಲ್ಲಲ್ಲ, ಸುಮ್ಮನೆ ಮಾತಾಡ್ತಾರೆ. ಅದಕ್ಕೆ ನೀವು ಪ್ರತಿ ದಿವಸ ಬಂದು ಕೇಳಿದಾಗಲೂ ಇಲ್ಲ ಮೇಡಮ್, ಫೈನಲ್ಸ್ ಆದಮೇಲೆ ಮಾತಾಡ್ತೀನಿ ಅಂತ ಇದೆ. ನಿನ್ನೆ ಗೆದ್ದಿದ್ದೀವಿ, 18 ಇಯರ್ಸ್ ವೆಯ್ಟಿಂಗ್ ಪೀರಿಯಡ್ ಮುಗ್ದಿದೆ. ಇನ್ಮೇಲೆ ಕಪ್ ನಮ್ಮದು ನಿಮ್ಮದು ಅಲ್ಲ, ನಮ್ಮದೇ ಇನ್ಮೇಲೆ. ನೆಕ್ಸ್ಟ್ ವರ್ಷನೂ ನಮ್ಮದೇನೆ ಕಪ್ಪು.
ಹೌದು ಹೌದು. ಹೇಗ್ ಅನ್ನಿಸ್ತಿದೆ ಸರ್ ಆ ಮೂಮೆಂಟ್, ಹೇಗ್ ಅನ್ನಿಸ್ತು ಕಪ್ ಹಿಡಿದಾಗ?
ಮೇಡಮ್, ನಾವು ಇಷ್ಟು ದಿವಸ ಇದ್ದಾಗ ನಮಗೆ ಅದು ಗೆಲ್ಲಿಲ್ಲ ಅನ್ನೋದೊಂದು ಬೇಜಾರಿತ್ತು. ನಿನ್ನ ಗೆದ್ದಾಗ ಆ ಖುಷಿನ ಹೇಳ್ಕೊಳಕ್ಕಾಗಿಲ್ಲ. ನಾವು ಮನೆಗೆ ಹೋಗಿ ಮಲಗಿದ್ದೆ 4 ಗಂಟೆಗೆ. ಅದಕ್ಕೆ ಲೇಟಾಗಿ ಸೆಲೆಬ್ರೇಷನ್ ಮಾಡ್ತಾ ಇರೋದು ಗ್ರೌಂಡಲ್ಲಿ. ಇಲ್ಲಾಂದರೆ ಇದು 6, 6:30ಗೆ ಆಗೋಗಿರೋದು ಪಟಾಕಿ ಗಿಟಾಕಿ ಎಲ್ಲ. ಬಟ್ ಇದು ಒಂದು ದಿವ್ಸಕ್ಕೆ ನಿಲ್ಲಲ್ಲ madam. Next year IPL starting ತನಕನೂ, ನೆಕ್ಸ್ಟ್ ಇಯರ್ ಫಸ್ಟ್ ಮ್ಯಾಚು ಇಲ್ಲ ಎರಡನೇ ಮ್ಯಾಚು ಚೆನ್ನೈ ವರ್ಸಸ್ ಬೆಂಗಳೂರೇ ಬರೋದು. ಅದು ನಮ್ಮ ಬೆಂಗಳೂರಲ್ಲೇ ಬರೋದು. ಆ ಮ್ಯಾಚ್ ತನಕನೂ ಸೆಲೆಬ್ರೇಷನ್ ಕಂಟಿನ್ಯೂ ಇರುತ್ತೆ.
First of all RCB, RCB, RCB.
ಹೇಗ್ ಅನ್ಸ್ತು ಸರ್ ನಿನ್ನೆ RCB 18 ವರ್ಷಗಳ ಕನಸು, ಫ್ಯಾನ್ಸ್ 18 ವರ್ಷಗಳ ಕನಸು, ಕಪ್ ಎತ್ತಿದ್ದಾರೆ, ಕಪ್ಪು ನಮ್ದೇ ನಮ್ದೇ ಅಂತಿದ್ವಿ, ಈಗ ನಮ್ದಾಗಿದೆ. ಏನು ಹೇಗೆ ಅನ್ನಿಸ್ತಿದೆ ಸರ್ ನಿಮ್ಗೆ?
ಅದು ಈ ಕೇಳುವ ಪ್ರಶ್ನೆ ಅಲ್ಲ ಮೇಡಮ್, ಯಾಕಂದರೆ ಎಲ್ಲ ಇಡೀ ಆಲ್ ಇಂಡಿಯಾನೇ ಸೆಲೆಬ್ರೇಟ್ ಮಾಡ್ತಿದೆ. ಆಲ್ಮೋಸ್ಟ್ ಎಲ್ಲರಿಗೂ ಖುಷಿ ಇದೆ, ಎಲ್ಲರಿಗೂ ಖುಷಿ ಇದೆ.
ನಿನ್ನೆ RCB 18 ವರ್ಷಗಳ ಕನಸು
ಹೌದು ಹೌದು, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ <laughs> ಜೂನ್ 3ಗೆ ಲಿಫ್ಟ್ ಮಾಡ್ತೀವಿ ಅಂತ. ಲಿಫ್ಟ್ ಮಾಡಿದ್ದಾರೆ ಹುಡುಗರು, ಸಕ್ಕತ್ತಾಗಿ ಆಡಿದ್ದಾರೆ ಮಾತ್ರ, ಆಸಮಾಗಿತ್ತು.
ಜೂನ್ 4 ಬನ್ನಿ ಅಂದಿದ್ರಿ, ನಾನು ಬಂದಿದ್ದೀನಿ.
ಹೌದು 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 ಹೌದು, <laughs> ಜೂನ್ 3ಗೆ ಮ್ಯಾಚ್ ಮುಗಿಯುತ್ತೆ, ಜೂನ್ 4ಗೆ ಮೀಟ್ ಆಗೋಣ ಅಂದಿದ್ವಿ, ಗೆದ್ದಿದ್ದಾರೆ ನಮ್ಮವ್ರು.
ಹೌದು,
ನಮಗೆ ಫುಲ್ ಖುಷಿಯಾಗಿದೆ. ಸೊ ಇಷ್ಟು ವರ್ಷ ವೆಯ್ಟಿಂಗ್ ಇತ್ತು, ಎಷ್ಟೊಂದು ಜನ ಕಪ್ಪಿಲ್ಲ ಕಪ್ಪಿಲ್ಲ ಅಂತ ಇದ್ದರು. ಸೊ ಹೊಡೆದಿದ್ದೀವಿ ಈ ವರ್ಷ, So full happy.
ಎಸ್. ಹೇಳ್ತಾ ಇದ್ರು RCB fans cup namde cup namde ಅಂತ ಸುಮ್ಮನೆ ಹೇಳ್ತಾ ಇರ್ತಾರೆ ಅಂತ, ಬಟ್ ಈ ಸಲ ಕಪ್ ನಮ್ದಾಗಿದೆ.
ತುಂಬ ಜನ ಹಂಗೆ ಅಂದ್ಕೊಂಡಿದ್ರು, ಬಟ್ ಈ ವರ್ಷ ಹೊಡೆದ್ಬಿಟ್ಟು ಎಲ್ಲ ಪ್ರೂವ್ ಮಾಡಿದ್ದಾರೆ. ಕೊಹ್ಲಿಗೆ ಡೆಡಿಕೇಟೆಡ್ ಈ ಕಪ್ಪು. ಸೊ ತುಂಬ ಚೆನ್ನಾಗಿ ಆಡಿದ್ದಾರೆ ಈ ವರ್ಷ.
ಓಕೆ,
After 18 years RCB cup ಹೊಡೆದಿದೆ. ಸೊ ಒಂದು ಇತಿಹಾಸ ಅಂತ ಹೇಳ್ಬೋದು. ನಮ್ಮ ಆಸೆ ಏನಿದೆ ಅದನ್ನು ನೆರವೇರಿಸಿದ್ದಾರೆ RCB all players.
ಹೌದು ಹೌದು.
So ನಮಗೆ ವರ್ಲ್ಡ್ ಕಪ್ ಎಷ್ಟು ವಿನ್ ಆದಾಗ ಎಷ್ಟು ಸಂತೋಷ ಆಯಿತು, ಅದೇ ಅಷ್ಟೇ ವಿನ್ ಸಂತೋಷ ನಮಗಾಗಿದೆ. ಆ ಸೆಲೆಬ್ರೇಷನ್ ಆಲ್ ಬೆಂಗಳೂರಲ್ಲಿ ಆಲ್ ಎಲ್ಲ ಏರಿಯಾದಲ್ಲೂ ಸೆಲೆಬ್ರೇಷನ್ ಮಾಡಿದ್ದಾರೆ. ಅರೌಂಡ್ 3 ಓ ಕ್ಲಾಕ್ವರೆಗೆ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ವರ್ಷವೂ RCB cup ಗೆಲ್ಲಬೇಕು, ಆವಾಗಲೂ ನಮ್ಗೆ ಸಂತೋಷ ಆಗ್ತದೆ. ಸೊ ಪಂಜಾಬು ಒಳ್ಳೆ ಪೈಪೋಟಿ ಕೊಟ್ಟಿದೆ, ಚೆನ್ನಾಗಿ ಆಡಿದ್ದಾರೆ ಪಂಜಾಬು. RCB bowling ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಏನಕ್ಕೆ 190 ಆ ಸ್ಕೋರಲ್ಲಿ ಆ ಪಿಚ್ಚಲ್ಲಿ 100% ಚೇಸ್ ಮಾಡೇ ಮಾಡ್ತಾರೆ, ಯಾರಾದರೂ ಮಾಡ್ಬೋದಿತ್ತು, ಮಾಡ್ತಾರೆ. ನಮ್ಮ ಹಣೆ ಬರ ಚೆನ್ನಾಗಿದೆ, RCB ಹಣೆ ಬರ ಚೆನ್ನಾಗಿದೆ, ನಮ್ಮ ಲಕ್ ಚೆನ್ನಾಗಿದೆ, ತುಂಬ ಎಫರ್ಟ್ ಹಾಕಿದ್ದಾರೆ.
ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ RCB fans ಏನು ಹೇಳಿದ್ರು ಅಂತ. 18 ವರ್ಷಗಳ ಕನಸು ನಿನ್ನೆ ಈಡೇರ್ತು. ಹಾಗಾಗಿ ಎಲ್ಲರೂ ಕೂಡ ಸೆಲೆಬ್ರೇಷನ್ ಮೂಡಲ್ಲಿ ಮತ್ತು ಒಂದು ರೀತಿಯಲ್ಲಿ ಎಮೋಷ್ನಲ್ ಮೂಡಲ್ಲಿದ್ದಾರೆ. ಯಾಕಂತಂದರೆ 18 ವರ್ಷದ ಕನಸಾಗಿತ್ತು ಟ್ರೋಫಿ ಎತ್ತುವಂಥದ್ದು. ಯಾವಾಗಲೂ ee sala cup namde, ee sala cup namde ಅಂತ ಸೋತ್ರು ಗೆದ್ರು RCBಗೆ ಸಪೋರ್ಟ್ ಮಾಡ್ಕೊಂಬಂದಂತಹ ಫ್ಯಾನ್ಸ್ಗೆ ನಿನ್ನೆ RCB ತಂಡ ಒಂದು ದೊಡ್ಡ ಗಿಫ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಆದರೆ ನಮ್ಮ RCB fans ಏನು ಹೇಳ್ತಾರೆ ಅಂತಂದರೆ, ಈ ವರ್ಷದ ಈ ಗೆಲುವನ್ನು ನಾವು Virat Kohli ಗೆ ಅರ್ಪಿಸ್ತೀವಿ, ಈ ಕಪ್ಪನ್ನ Virat Kohli ಗೆ ಅರ್ಪಿಸ್ತೀವಿ. ಯಾಕಂತಂದ್ರೆ ನಮ್ಮಷ್ಟೇ ಹೋಪ್ ಕಳ್ಕೊಳ್ಳದೆ ನಮ್ಮಷ್ಟೇ ಸಪೋರ್ಟಿವ್ ಆಗಿ ಆಡದಂತಹ ವ್ಯಕ್ತಿ ಅವರು. ಹಾಗಾಗಿ ಅವರ ಎಫರ್ಟು ತುಂಬ ಇಂಪಾರ್ಟೆಂಟ್ ಆಗಿತ್ತು ಈ ನಮ್ಮ ತಂಡದ ಗೆಲುವಿಗಾಗಿ. ಎಲ್ಲೂ ಕೂಡ ನಮ್ಮ ತಂಡವನ್ನು ಬಿಟ್ಟುಕೊಡದೆ ನಮ್ಮ ಬೆಂಗಳೂರಿಗಾಗಿ ಆಡದಂಥವರು. ಹಾಗಾಗಿ ಈ ಬಾರಿಯ ಗೆಲುವು ಏನಿದೆ ಅದನ್ನು ಅವರಿಗಾಗಿ ಅರ್ಪಿಸ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೇನೆ RCB ಗೆದ್ದಷ್ಟು ಕ್ರೇಜ್ ಜಾಸ್ತಿ ಆಗುತ್ತೆ ಬಿಟ್ರೆ ಕಮ್ಮಿ ಆಗಲ್ಲ. ಸೋತ್ರು ಗೆದ್ರು ಸಪೋರ್ಟ್ ಮಾಡ್ಕೊಂಬಂದಿರೋ ನಾವು ಇನ್ನು ಮುಂದೆ ಗೆಲುವಿಗಾಗಿ ಅಥವಾ ಗೆದ್ದಿರುವ ನಮ್ಮ RCBಗಾಗಿ, ನಮ್ಮ 18 ವರ್ಷದ ಕನಸು ಈಡೇರಿಸಿರುವ ನಮ್ಮ RCBಗಾಗಿ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ. ಜೀವನದಲ್ಲಿ ಇಷ್ಟೇ ಸಾಕು ಅನ್ನುವಂತಹ ಮನಸ್ಥಿತಿಯನ್ನ ಏನು ಅಭಿಪ್ರಾಯವನ್ನ ತೋರಿಸ್ಕೊಳ್ತಾ ಇದ್ದಾರೆ. ಕಂಪ್ಲೀಟ್ ಬೆಂಗಳೂರಿನ ಏನು ಸಿಲಿಕಾನ್ ಮಂದಿ ಏನಿದ್ದಾರೆ ಅಥವಾ RCB fans ಏನಿದ್ದಾರೆ, ಕಂಪ್ಲೀಟ್ ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ಶಂಭಿ ಶೆಟ್ಟಿ.